SSP ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿರ್ತಕ್ಕಂಥ OBC ವಿದ್ಯಾರ್ಥಿಗಳಿಗೆ ಈಗಾಗಲೇ ಎಲ್ಲರಿಗೂ ಅಮೌಂಟ್ ಕ್ರೆಡಿಟ್ ಆಗ್ತಾ ಇದೆ. ನೀವು 2023-24ರಲ್ಲಾದರೂ ಅರ್ಜಿ ಹಾಕಿರಿ, 24-25ರಲ್ಲಾದರೂ ಅರ್ಜಿ ಹಾಕಿರಿ, ಬಟ್ 25-26ರಲ್ಲಿ ಅರ್ಜಿ ಹಾಕಿದವರಿಗೆ ಈ ಮಂತ್ ಅಮೌಂಟು ಕ್ರೆಡಿಟ್ ಆಗೋದಿಲ್ಲ, ತಿಳ್ಕೊಂಬಿಡಿ. ಮತ್ತು ಇನ್ನು SC ST ಜನರಲ್ದವ್ರಿಗೆ ಅರ್ಧ ಅರ್ಧ ಅಮೌಂಟು ಡಿಸೆಂಬರ್ ತಿಂಗಳಲ್ಲಿ ಅಮೌಂಟು ಕ್ರೆಡಿಟ್ ಆಗಿತ್ತು. ಇನ್ನು ಉಳಿದಿರೋ ಅಮೌಂಟು ಯಾವಾಗ ಕ್ರೆಡಿಟ್ ಆಗುತ್ತೆ ಅಂತೇಳಿ ಕಮೆಂಟ್ ಮಾಡಿದ್ರಿ. DBT ಸ್ಟೇಟಸಲ್ಲಿ ಅವೈಟೆಡ್ ಅಂತ ತೋರಿಸ್ತಾ ಇದೆ, DBT pushed ಅಂತ ತೋರಿಸ್ತಾ ಇದೆ, verification ಕಂಪ್ಲೀಟ್ ಆಗಿಲ್ಲ, ಏನು ಮಾಡಬೇಕು ಅಂತೇಳಿ ಕೂಡ ಕಮೆಂಟ್ ಮಾಡಿದರೆ ಇದರೆಲ್ಲದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ಚಾನಲ್ ನೋಡ್ತಾ ಇದ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಬಿಟ್ಟಿರ್ತಕ್ಕಂಥ ವಿಡಿಯೋ ಆದಷ್ಟು ಬೇಗ ನಿಮಗೆ ತಲುಪುತ್ತೆ. ಬನ್ನಿ ಸ್ನೇಹಿತರೆ, ನೀವೇನಾದರೂ DBT ಸ್ಟೇಟಸನ್ನು ಚೆಕ್ ಮಾಡಿದಾಗ DBT pushed ಅಂತ ತೋರಿಸ್ತಾ ಇತ್ತು, ಅವೈಟೆಡ್ ಅಂತ ತೋರಿಸ್ತಾ ಇದ್ದು, ಅಮೌಂಟ್ ಏನಾದರೂ ಮೆನ್ಷನ್ ಆಗಿದ್ರೆ ನಿಮಗೆ ಕನ್ಫರ್ಮ್ ಆಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಏನು ಅಂದರೆ ಜನವರಿ 31ನೇ ತಾರೀಕು ಒಳಗಡೆ ನಿಮ್ಮ ಖಾತೆಗೆ SSP amount, Yashaswini amount, Vidyashree amount ಕೂಡ ಅಮೌಂಟು ಕ್ರೆಡಿಟ್ ಆಗುತ್ತೆ. ಇದು SSP scholarship ಕಡೆಯಿಂದ ಬಂದಿರತಕ್ಕಂಥ ಅಪ್ಡೇಟು. ಮತ್ತು ನಿಮ್ದೇನಾದರೂ ಅಮೌಂಟ್ ಮೆನ್ಷನ್ ಆಗಿಲ್ಲ ಅಂದರೆ ಏನು ಮಾಡಬೇಕು? ಅಮೌಂಟ್ ಮೆನ್ಷನ್ ಆಗಿಲ್ಲ ಅಂದರೆ ನೀವು ಒಂದು ತಿಳ್ಕೊಂಬಿಡಿ, ತಾಲೂಕಲ್ಲಿ ಮತ್ತು ಡಿಸ್ಟಿಕಲ್ಲಿ ನಿಮ್ಮ ಖಾತೆಗಳು ವೆರಿಫೈ ಆಗಿಲ್ಲ. SSP ಅರ್ಜಿ ಹಾಕಿದ್ರಲ್ಲ, ಇವು verification ಆಗಿಲ್ಲ. Verification ಯಾವ ರೀತಿ ಮಾಡಿಸ್ಬೇಕು ಅಂದರೆ ಹೆಲ್ಪ್ಲೈನ್ ನಂಬರ್ ಇದೆ, ಹೆಲ್ಪ್ಲೈನ್ ನಂಬರ್ಗೆ ಕಾಲ್ ಮಾಡಿ ಕೂಡ verification ಮಾಡಿಸ್ಬೋದು. 1902 ಈ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಹೇಳಿದ್ರೆ ಅವರು ನಿಮ್ಗೆ ಆಗಿರ್ತಕ್ಕಂಥ ಸಮಸ್ಯೆಗಳನ್ನು ಅವ್ರ ಹತ್ರ ಹೇಳಿದ್ರೆ ಅದನ್ನು ಆದಷ್ಟು ಬೇಗ ಕ್ಲಿಯರ್ ಮಾಡ್ತಾರೆ. ಇಲ್ಲೂ ಕ್ಲಿಯರ್ ಆಗಲಿಲ್ಲ ಅಂದರೆ SSP scholarship ಪೋರ್ಟಲನ್ನು ಓಪನ್ ಮಾಡಿ, ಅಲ್ಲಿ ಹೆಲ್ಪ್ 3 ಡಾಟೆಡ್ ಲೈನ್ ಮೇಲೆ ಕ್ಲಿಕ್ ಮಾಡಿದ್ರೆ ಹೆಲ್ಪ್ ಡೆಸ್ಕ್ ಅಂತ ಬರುತ್ತೆ. ಅಲ್ಲಿ ನಿಮಗೆ ಮೇಲ್ ID ಸಿಗುತ್ತೆ. ಈ ಮೇಲ್ IDಗೂ ಕೂಡ ನಿಮ್ಮ ರಿಜಿಸ್ಟರ್ ಕಾಪಿ ಮತ್ತು DBT status ಏನಿದೆಯಲ್ಲ ಇದನ್ನು ಸ್ಕ್ರೀನ್ಶಾಟ್ ತೆಗೆದು ಅಥವಾ ಡೌನ್ಲೋಡ್ ಮಾಡಿಕೊಂಡು PDF ಅನ್ನು ಮಾಡಿ ಮೇಲ್ ಮಾಡಿ, ಕೆಲವೊಂದಿಷ್ಟು ವಿಷಯವನ್ನು ಟೈಪ್ ಮಾಡಿ ಮೇಲ್ ಮಾಡಿದ್ರೆ 2 or 3 working ಡೇಸಲ್ಲಿ ಸಾಲ್ವ್ ಆಗುತ್ತೆ ಅಂತೇಳಿ ಅಪ್ಡೇಟ್ ಬಂದಿದೆ. ಮತ್ತು ಕೆಲವೊಬ್ಬರು ಸಾಲ್ವ್ ಕೂಡ ಆಗಿದೆ ಸ್ನೇಹಿತರ. ಇದು ಅಪ್ಡೇಟು. ಮತ್ತು ಇದ್ರ ಜೊತೆಗೆ ಇನ್ನೂ verification ಈ ಎರಡೂ ಕೆಲಸ ಮಾಡಿದ್ರು verification ಆಗಿಲ್ಲ ಅಂದರೆ SSPಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಹಿಂದುಳಿದ ವರ್ಗದ ಇಲಾಖೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಇರುತ್ತೆ. ಅಲ್ಲಿಗೆ ಹೋಗಿ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು ನೀವೇ ತಗೊಂಡು ಖುದ್ದಾಗಿ ವೆರಿಫಿಕೇಷನನ್ನು ಮಾಡಿಸ್ಬೇಕು ತಾಲೂಕಲ್ಲಿ ಮತ್ತು ಡಿಸ್ಟಿಕಲ್ಲಿ ಹೋಗಿ. ಇದು ಬಂದಿರತಕ್ಕಂಥ ಅಪ್ಡೇಟು. ಮತ್ತು ಇದರ ಜೊತೆಗೆ ಕೆಲವೊಬ್ಬರು 2023-24ರಲ್ಲಿ ಅರ್ಜಿ ಹಾಕಿದ್ವಿ, ಇನ್ನೂ ಅಮೌಂಟ್ ಬಂದಿಲ್ಲ, DBT ಅಂತೇಳಿ 8 ತಿಂಗಳಿಂದ ಕೂಡ DBT pushed ಅಂತ ತೋರಿಸ್ತಾ ಇದೆ, ಅಮೌಂಟ್ ಯಾವಾಗ ಬರುತ್ತೆ ಅಂತೇಳಿ ಕಮೆಂಟ್ ಮಾಡಿದರೆ, 2023-24ನೇ ಸಾಲಿನಲ್ಲಿ ಏನು ಅರ್ಜಿ ಹಾಕಿದ್ರಲ್ಲ ಇವರಿಗೆ ಡಿಸೆಂಬರಲ್ಲೇ ಆಲ್ಮೋಸ್ಟ್ ಎಲ್ಲರಿಗೂ ಕ್ಲಿಯರ್ ಆಗಿದೆ ಅಂತೇಳಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಬಟ್ ಇನ್ನು ಕೆಲವೊಬ್ಬರಿಗೆ ಏನೇನು ಪೆಂಡಿಂಗ್ ಇದೆಯಲ್ಲ ಸ್ನೇಹಿತರೆ, SSP scholarship apply ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮಿನಿಮಮ್ 40% ತೊಗೊಂಡಿರಬೇಕು, ಅಂದರೆ ಮಾತ್ರ ಅಮೌಂಟು ಕ್ರೆಡಿಟ್ ಆಗುತ್ತೆ ಅಂತೇಳಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ನೀವು 10thಲ್ಲಾದರೂ ಆಗಿರಿ, PUCಯಲ್ಲಾದರೂ, ಡಿಗ್ರಿ ಆಗಲಿ, ಕೆಲವೊಂದಿಷ್ಟು ಎಲಿಜಿಬಿಲಿಟಿ ಕ್ರೈಟೀರಿಯಾ ಕೆಲವೊಂದಿಷ್ಟು ಅಕೌಂಟ್ಗಳಿಗೆ ಬಂದಿಲ್ಲ, ಅಂಥ ಅಕೌಂಟ್ಗಳಿಗೆ ಮಾತ್ರ ಪೆಂಡಿಂಗ್ ಇದೆ.
2023-24ರಲ್ಲಿ ಅರ್ಜಿ ಹಾಕಿರ್ತಕ್ಕಂಥವ್ರಿಗೆ ಬಂದಿರತಕ್ಕಂಥ ಅಪ್ಡೇಟ್. ಮತ್ತು 24-25ರಲ್ಲಿ ಏನು ಅರ್ಜಿ ಹಾಕಿದಿರಲ್ಲ, ಹೋದ ವರ್ಷ ಏನು ಅರ್ಜಿ ಹಾಕಿದ್ರಲ್ಲ, ಇವ್ರಿಗೆ SC ST ಜನರಿಗೆ ಮತ್ತು ಜನರಲ್ದವ್ರಿಗೆ ಅರ್ಧ ಅಮೌಂಟು ಕ್ರೆಡಿಟ್ ಆಗಿದೆ. ಇನ್ನು ಜನವರಿ 31ನೇ ತಾರೀಕು ಒಳಗಡೆ ಎಲ್ಲ ಅಮೌಂಟು ಕ್ರೆಡಿಟ್ ಆಗುತ್ತೆ ಅಂತೇಳಿ ಅಪ್ಡೇಟನ್ನು ಕೊಟ್ಟಿದ್ದಾರೆ ಒಂದು. ಮತ್ತು OBC ಸ್ಟೂಡೆಂಟ್ಗಳಿಗೆ ಡಿಸೆಂಬರ್ ತಿಂಗಳಲ್ಲಿ ಅಮೌಂಟು ಕ್ರೆಡಿಟ್ ಆಗಿಲ್ಲ, ಜನವರಿ ತಿಂಗಳಲ್ಲಿ ಎಲ್ಲರಿಗೂ ಅಮೌಂಟು ಕ್ರೆಡಿಟ್ ಆಗಿದೆ, ಫುಲ್ ಅಮೌಂಟು ಕ್ರೆಡಿಟ್ ಆಗಿದೆ ಅಂತೇಳಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಇದು ಇವತ್ತು SSP scholarship ಬಗ್ಗೆ ಬಂದಿರತಕ್ಕಂಥ ಅಪ್ಡೇಟ್ ಸ್ನೇಹಿತರೆ. ಇದೇ ರೀತಿ.